ಕಂಡಿರಯ್ಯ ಮಗ ತೋರುವ ಜಲದಿಗೆ ಅಧಿಕಾರಿಯಾಗಿರುವೆ ನಾನು, ಬೇರೆ ಕಾಣೆಯನ್ನ ಹೊರತು ವಾರಿಧಿಯಲಿ ವೀರ ಮಧು ಕೈಟಭರೇ. ಆ
ವೀರ ಧೀರ ಘನ ಗಂಭೀರ ಮಧು ಕೈಟಭ ಭೂರಿತೋಷವಾಂತೆ ದಿಟವು.
ಹ್ಮ್ ನಾವೇ. ಹ್ಮ್ ಓಹೋ.
ನಿಮ್ಮ ನಡೆ ನುಡಿ ಆಯ ಆಕೃತಿ ಒಂದನ್ನೊಂದು ವೀಕ್ಷಿಸುವಾಗ ನೀವು ಪ್ರಬಲರು ಎನ್ನುವುದು ಸ್ಪಷ್ಟವಾಯಿತು.
ಹ್ಮ್ ಹ್ಮ್ ಹ್ಮ್
ಪ್ರಬುದ್ಧನೋರ್ವನನ್ನು ಅಟ್ಟಿಕೊಂಡು ಇಲ್ಲಿವರೆಗೆ ಬಂದಿರಿ, ಇಲ್ಲಿಗೂ ಬಂದಿರಲ್ಲ.
ನಿಜ. ಹೌದು.
ಭಾರಿ ಕಷ್ಟದಲ್ಲಿ ಬಂದೆವು, ಬಂದ ಮೇಲೆ ಇಷ್ಟ ಆಯ್ತು.
ಬಂದ ಗೊತ್ತಾಯಿತು ನನಗೆ. ಬಂದ ನಂತರ ಇಲ್ಲಿ ಪರಿವರ್ತನೆ ಕಂಡಿರಿ.
ಹ್ಮ್
ಆಗುತ್ತದೋ ಇಲ್ಲವೋ, ಅಂದ್ರೆ ನೀವು ಹುಡುಕಿಕೊಂಡು ಬಂದದ್ದು ಸಿಗುತ್ತದೋ ಇಲ್ಲವೋ ಎಂಬ ಭಾವದಿಂದಲೇ ಬಂದಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಬಂದಿರುವಂತಹ ನನ್ನಲ್ಲಿ ಕೊಡು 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 ಅಂತ ಕೇಳ್ತಾ ಇದ್ದೀರಿ.
ಹ್ಮ್ ಹ್ಮ್
ಎಲ್ಲಿಂದ ಕೊಡಲಿ?
ಎಲ್ಲಿಂದಾದ್ರೂ ಕೊಡು.
ನನ್ನಲ್ಲಿ ಇದ್ದರಲ್ಲವೇ ಕೊಡುವುದು.
ಅಂದ್ರೆ ಅರ್ಥ ಆಗ್ಲಿಲ್ಲ.
ನೀವು ತೋರಿಸು ಅಂತ ಹೇಳಿದ್ದೀರಲ್ಲ ಹೇಳಿದಿರಲ್ಲ, ಎಂತು ತೋರ್ಪೆ ನಾನು ಆತನ?
ಹ್ಮ್ ಹ್ಮ್ ಹ್ಮ್
ನನ್ನೊಳಗೆ ಅವ ಇಲ್ಲ, ನನಗ್ಯಾರು ಅಂತ ಗೊತ್ತಿಲ್ಲ.
ಹ್ಮ್ ಹಾಗಿದ್ರೆ ಅವನ ವಿಚಾರವಾಗಿ ನಿನಗೆ ತಿಳಿದಿಲ್ಲ, ಆಕ್ಷೇಪವಿಲ್ಲ.
ಇಲ್ಲ.
ನಿನಗೆ ನೀನು ಯಾರು ಅಂತ ಗೊತ್ತುಂಟ?
ಓಹ, ಅಖಂಡವಾದ ಈ ಅಬ್ದಿಯಾಧಿಕಾರಿ ಶ್ರೀಮನ್ನಾರಾಯಣ.
ಅದು ಗೊತ್ತಿದ್ರೆ ಹೇಳು.
ಹಿರಿಯರಿಮ್ಮ ವಿಕ್ರಮನು ಸೊಗೇಂದ್ರರಿ.
ಅಲ್ಲ, ಜಲದಿಗೆ ಒಡೆಯ ಎನ್ನುವ ಹಾವೇ ಕಳಹ ಬೇಡ ಎಲ್ಲವೋ ಧೂರ್ತ.
ಏನು? ಹ ಹ್ಮ್ ಆ
ಜಲದಿಗೆ ಒಡೆಯ ನೀನು ಹೌದು ಎಂದಾದ್ರೆ ನಿನ್ನಲ್ಲಿ ಹಲವಾರು ಪ್ರಶ್ನೆಗಳಿವೆ.
ಹ್ಮ್ ನೋಡೋಣ.
ಅವನಿಗೆ ಐದು ತಲೆ, ನಿನಗೆ ಒಂದು ತಲೆ.
ಹ್ಮ್ ಹ
ಅವ ಬಿಳಿಯ, ನೀನು ಕರಿಯ. ಅವ ನಮ್ಮನ್ನು ನೋಡಿ ಗಡಗಡ ನಡುಗುತ್ತಾ ಇದ್ದ, ನೀನು ನಸು ನಗುತ್ತಾ ಇರುವೆ.
ಹ್ಮ್ ಹ
ಅವ ಎಲ್ಲಿದ್ದಾನೆ ಎನ್ನುವ ಹಾಗೆ ಹೇಳು. ಇಲ್ಲವಾದರೆ ಹಲ್ಲಿಗೆ ಹಲ್ಲು ತಾಗದ ರೀತಿಯಲ್ಲಿ ನಿನ್ನನ್ನು ಅಡ್ಡಕ್ಕೆ ನುಂಗಿ ನೀರು ಕುಡಿದೆವು.
ಹ ಹ್ಮ್ ಹ ಐದು ತಲೆಯವ, ಬಿಳಿ ಬಣ್ಣದವ, ಅವ ಬಂದಿದ್ದ.
ಹ್ಮ್ ಹ್ಮ್ ಬಿಟ್ಟುಕೊಡು.
ಆಗುವುದಿಲ್ಲ.
ಯಾಕೆ?
ನಿಮ್ಮ ಹಾಗೆ ಅವ ಬರಲಿಲ್ಲ, ದೀನನಾಗಿ ಬಂದ.
ಹ್ಮ್ ಹ್ಮ್ ಹ್ಮ್
ರಕ್ಷಾಮಾಂ ಎಂದ. ಇತ್ತೆ ರಕ್ಷೆ, ನನ್ನ ರಕ್ಷೆಯ ಕಕ್ಷೆಯ ಒಳಗೆ ಅವ ಇದ್ದಾನೆ.
ಹ್ಮ್ ಕಕ್ಷೆಯಿಂದ ಹೊರಗೆ ಹಾಕು.
ನಿಮಗೂ ಎಚ್ಚರಿಕೆ.
ಏನೆಚ್ಚರಿಗೆ?
ನಿಮಗೆ ಬದುಕು ಬೇಕು ಅಂತಿದ್ದರೆ ಕೇಳಿರಿ ಪ್ರಾಣ ಭಿಕ್ಷೆ.
ಹ್ಮ್ ಹ್ಮ್
ಅದಲ್ಲದೆ ನುಂಗುತ್ತೇವೆ ನುಂಗುತ್ತೇವೆ ನುಂಗುತ್ತೇವೆ.
ಹ್ಮ್ ಅಡ್ಡಕ್ಕೆ ನುಂಗುತ್ತೇವೆ.
ಈ ಸಲ ಅಡ್ಡ ಏನು, ಈ ಸಲ ನುಂಗುವವರದ್ದನ್ನೆಲ್ಲ ಬಯಲು ಮಾಡಲಿಕ್ಕೆ ನಾನು ಬಂದದ್ದು.
ನೀನು ನುಂಗಿದ್ರೆ
ನಾ ನುಂಗುವುದಿಲ್ಲ ಎನ್ನುವ ನೈತಿಕತೆ ನನ್ನಲ್ಲಿ ಉಂಟು.
ಅದು ಎಲ್ಲರೂ ಹಾಗೆ ಹೇಳುವುದು, ನಾನು ನುಂಗುವುದಿಲ್ಲ ಅಂತ. ಅವರವರು ನುಂಗುವುದು ಯಾರಿಗೆ ಗೊತ್ತಾಗುದು?
ಆದರೆ ನಿಮ್ಮ ಅನುಭವಕ್ಕೆ ನನ್ನ ಆಕ್ಷೇಪ ಇಲ್ಲ.
ಹೌದು, ನನ್ನ ಅನುಭವದಲ್ಲಿಯೇ ನಾನು ಮಾತಾಡಿದ್ದು.
ಸರಿ, ಖಂಡಿತ.
ಎಲ್ಲರೂ ಅವರವರ ಅನುಭವದಲ್ಲಿಯೇ ಮಾತಾಡುವುದು. ನೀನು ನಿನ್ನ ಅನುಭವದಲ್ಲಿ ಮಾತಾಡಿದ್ದಿ, ನಾನು ನನ್ನ ಅನುಭವದಲ್ಲಿ ಮಾತಾಡಿದ್ದೆ.
ನನ್ನ ನನ್ನ ನೈತಿಕತೆಯೇ ನನ್ನ ಅನುಭವ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನುಂಗಿದರೆ ನಾ ಇಳಿವೆನೆ?
ದರೆ
ಏನು ಇಳಿಸಲಿ ಗೊತ್ತುಂಟು ನಮಗೆ,
ಇಳಿಯುವ ತುತ್ತಲ್ಲ ಗಂಟಲಲ್ಲಿ,
ಹೇಗೆ ಇಳಿಸಬೇಕು ಅಂತ ಗೊತ್ತುಂಟು ನಮಗೆ.
ಮಧ್ಯದಲ್ಲೇ ಸಿಕ್ಕಿಯೇನು?
ಅಣ್ಣ, ಮಧ್ಯ ಮಧ್ಯ
ಏ ನೀರು ಹಾಕಿ ಇಳಿಸ್ಲಿಕ್ಕೆ ಗೊತ್ತುಂಟು ನಮಗೆ.
ಯಾವ ಮಧ್ಯ?
ನೀನು ಯಾವ ಮದ್ಯ ಹೇಳಿದ್ದು?
ಕೊರಳ ಮಧ್ಯ,
ನಾವು ಅದೇ ಮದ್ಯ. ಮತ್ತೆ ಯಾವ ಮದ್ಯ?
ಉದ ಉದರ ಮಧ್ಯ.
ಬೇರೆ ಯಾವ ಮದ್ಯ? ಹ್ಮ್ ಹ್ಮ್
ಆದ್ದರಿಂದ ನಾ ಉದರ ಮಧ್ಯಕ್ಕೆ ಇಳಿದೆ ಅಂತಾದರೆ ನಿಮ್ಮ ಭಯರನ್ನು ಉದಧಿ ಪಾಲು ಮಾಡಿ ಏನು?
ಹ್ಮ್
ನೀನು ಒಳಗೆ ಹೋದಾಗ ಜೀರ್ಣಿಸಿಕೊಳ್ಳು.
ಅಣ್ಣ, ಇವ ಯಾರಿಗೆ ದಾರಿ ತೋರಿಸುವುದು? ಬಹುಶಃ ದಾರಿ ತೋರಿಸಿ ಒಳ್ಳೆ ಅಭ್ಯಾಸ ಉಂಟಾ ಅಂತ ಹೆಸರು. ಏನು ಮಾಡುವುದೀಗ? ತಿಂದು ಬಿಡೋಣ. ಇಲ್ಲಿ ಬಾ, ಈಗಲೇ ತಿನ್ನುವುದಲ್ಲ. ಯಾಕೆ ಮಲ್ಲಯ್ಯ? ಆತ ಒಂದು ಮಾತು ಹೇಳಿದ್ದಾನೆ, ಗಂಟಲಿಗೆ ನಾನು ಸಿಲುಕಿಕೊಂಡೇನು. ವಿಷಯ ಸತ್ಯ. ವಿಪರೀತ ಆಯಾಸವಾಗಿರುವಾಗ ಯಾವ ಆಹಾರವನ್ನು ನಾವು ಸೇವಿಸಬಾರದು.
ಹ್ಮ್ ಹ್ಮ್ ಹ್ಮ್
ಸೇವಿಸಿದೆವು ಎಂದಾದರೆ ಗಂಟಲಿಗೆ ಸಿಲುಕಿಕೊಳ್ಳುವುದಕ್ಕೆ ಸಾಧ್ಯ.
ಹ್ಮ್
ನಮ್ಮ ಆಯಾಸ ಪರಿಹಾರ ಆಗಬೇಕು ಅಂತಾದ್ರೆ ಕಡಿಮೆ ಪಕ್ಷ ಮೂರು ದಿನಗಳಾದರೂ ಕಳೆಯಬೇಕು.
ಹ್ಮ್ ಹ್ಮ್ ಹಾ ಸರಿ ಸರಿ ಸರಿ.
ಆಮೇಲೆ ಇವನನ್ನು ತಿನ್ನೋಣ, ಜಲದಲ್ಲಿ ಅಂಗಾತ ಬಿದ್ದುಕೊಳ್ಳೋಣ.
ಸೆಣಸಿ.
ತನುಜರಲಿ ಜಯಸೇನದಿರುತ್ತಿರೆ ನಳಿನ ನಾಭನು ಸ್ಮರಿಸೆ ಭಕ್ತಿಯೋಳ್ ಆದಿಮಾಯೆಯನು
ಜಯ ಜಯ.
ಮನದೊಳರಿತನೋ. ಮಧುಕೈಟಭರ ಪೊಗಳುತ ದಿಲ್ತೆಲ್ಲ ಸೆಣಸಿ ಪಾದ ಸಹಸ್ರ ಕಾಲದಿ ಏ
ಕಳ್ಳರ ಕೂಡೆ ಕಾಳಗವನ್ನೆಸಗಿ ದಿವ್ಯ ಐದು ಸಾವಿರ ವರುಷವೇ ಸಂದು ಹೋಯಿತು. ಜಯಾಪಜಯ ನಿರ್ಣಯವಾಗುತ್ತಾ ಇಲ್ಲ. ಗೆಲ್ಲುವ ಬಗೆಯಂತೂ ಎಂಬ ಹಾಗೆ ಪರಾತ್ಪರ ಶಕ್ತಿಯನ್ನು ಧ್ಯಾನಿಸಿದಾಗ ಯುಕ್ತಿ ಮಾರ್ಗವೇ ಯುಕ್ತವೆನ್ನುವ ಸೂಚನೆ ಬರಲಿ, ನೋಡೋಣ. ಆ, ಆ, ಆ. ಮೆಚ್ಚಿದೆ
ಮೆಚ್ಚಿದೆ ನಿಮ್ಮ ಪೌರುಷಕ್ಕೆ, ಅದು ಹೆಚ್ಚಿನ ನೋಡದೊಗತಕ್ಕೆ. ಆಶ್ಚರ್ಯದಂತೆ ಉಚ್ಚರಿಸುವರೇ, ಅಚ್ಚಳಿಯದ ಭಟರಗುದು ಸಂಗರದಲ್ಲಿ ಮೆಚ್ಚಿದೆ.
ಮಧುಕೈಟಭರೇ, ಮೆಚ್ಚಿದೆ ನಿಮ್ಮ ಸಾಹಸಕ್ಕೆ, ಹೆಚ್ಚಿನ ತೋಳ ವಿಕ್ರಮಕ್ಕೆ. ಐದು ಸಾವಿರ ವರ್ಷ ಪರ್ಯಂತ ಹೋರಾಟ ಮಾಡಿದ್ದೇವೆ.
ಓಹೋ,
ಇಷ್ಟರವರೆಗೆ ನಡೆದ ಘನ ಸಂಗ್ರಾಮದಲ್ಲಿ ಸೋತವರು ನೀವೇ
ಹ್ಮ್, ಇನ್ನೊಮ್ಮೆ ಯುದ್ಧ ಮಾಡು, ಮಾಡಿ ಇನ್ನೊಮ್ಮೆ ಯುದ್ಧ.
ಅಲ್ಲ. ಅಲ್ಪ ವಿರಾಮ ನಿಮಗೆ ಪೂರ್ಣ ಆಗಲಿಲ್ಲ,
ಯಾವ ಅಲ್ಲ,
ಆಗಲಿಲ್ಲ. ಸೋತವರಲ್ಲ, ನೀವು ಗೆದ್ದವರು, ನಾನು ಸೋತವ.
ಹಾಗೆ ಬಾ,
ಸೋತ ನಾನು ನಿಮ್ಮನ್ನು ಹೀಗೆ ಬಿಡುವುದಕ್ಕಾಗುತ್ತದೆಯೇ?
ಏನು ಮಾಡ್ತಿ?
ಏನನ್ನಾದರೂ ಕೊಡಬೇಕು ಅಂತ ನಿರ್ಣಯ ಮಾಡಿದ್ದೇನೆ.
ಹ್ಮ್,
ಹಾಗಾದ ಕಾರಣ ಏನು ಬೇಕು, ಎಲ್ಲಿ ಬೇಕು, ಹೇಗೆ ಬೇಕು ಕೇಳಿಕೊಳ್ಳಿ. ತೊಟ್ಟೊಣ್ಣಿಗೀವೆ.
ಹಲ್ಲು ಕಚ್ಚಿದ್ರೆ ನಾನೇ ತಟ್ಟನೆ ಇವೆ.
ಇನ್ನು ಒಂದು ಶಬ್ದ ಮಾತನಾಡಿದ್ರೆ ಜಾಗ್ರತೆ.
ಹ್ಮ್ ಹ್ಮ್
ಹೌದಾ? ಸೋತವರು ಗೆದ್ದವರಿಗೆ ಕೊಡುವ ಕ್ರಮ ಉಂಟ?
ನಮ್ಮದೊಂದು ಹೊಸ ಕ್ರಮ.
ಆಗೋದಿಲ್ಲ.
ಹಾ
ಕೆಳಗಿನವರು ಮೇಲಿದ್ದವರಿಗೆ ಕೊಡುವುದಕ್ಕಾಗುವುದಿಲ್ಲ, ಮೇಲೆ ಇದ್ದವರು ಕೆಳಗಿದ್ದವರಿಗೆ ಕೊಡಬೇಕು.
ಹ್ಮ್
ಅದರ ಅರ್ಥ ಏನು?
ಆಹಾ, ಏನು?
ಉಳ್ಳವರು ಇಲ್ಲದವರಿಗೆ ಕೊಡಬೇಕು.
ಆಹಾ, ಯಾರು?
ಇಲ್ಲಿ ಉಳ್ಳವರು ಯಾರು? ನಾವೀರುವರು.
ಫಲ.
ಯಾವುದು ಉಳ್ಳವರು?
ಹಾ ಹ್ಮ್
ಸಾಮರ್ಥ್ಯ ಉಳ್ಳವರು. ಆದ ಕಾರಣ ನಾವು ನಿನಗೆ ಕೊಡಬೇಕಷ್ಟೇ ಹೊರತು ನಿನ್ನಿಂದ ಪಡೆಯುವುದಕ್ಕೆ ಸಿದ್ಧರಿಲ್ಲ.
ಹ್ಮ್ ನೀ ನೀವು
ಕೇಳ, ಕೊಡ್ತೇವೆ. ಏನು?
ನಾವೇ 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 ಕೊಡುವವರು.
ಕೊಡುವುದು ವಿಶ್ವಾಸ ಬರಬೇಕಲ್ಲ.
ಬರಬೇಕಿದ್ರೆ
ಕೈ ತಟ್ಟಿ ಮಾತು ಕೊಡಬೇಕು,
ಏನಂತ?
ಏನು ಅಂತ
ಕೇಳಿದ್ದನ್ನು ಕೊಡ್ತೇವೆ ಎಂಬ ಹಾಗೆ.
ಎಲ್ಲ ನೀನು ಯಾರನ್ನು ಕೇಳುತ್ತೀಯೋ ನಾವೀರುವರು ಕೊಡ್ತೇವೆ.
ಆ ಸಿಕ್ಕಿದ್ದೀರಿ.
ಸಿಕ್ಕಿದಿರಿ ಕೈಯೊಳಗೆ ನಾ ಇಕ್ಕಿರುವ ಬರೆಯೊಳಗೆ, ಹೊಕ್ಕಿಲಿಗಳ ಹೊತ ಎನ್ನೋಡು ಪೇರ್ದಿರಿ, ತಟ್ಟನೆ ನೀಡಿರಿ ನಿಮ್ಮಯ ಶಿರದ. ಸಿಕ್ಕಿದಿರಿ ಕೈಯೊಳಗೆ.
ಮಧು ಕೈಟಭರೆ ಸಿಕ್ಕಿದಿರೆನ್ನಯ ಕೈಗೆ, ಸೊಕ್ಕಿನಿಂದಲೇ ಆಡಿದಿರಲ್ಲ, ಕೇಳಿದ್ದನ್ನು ಕೊಡ್ತೇವೆ ಎಂಬ ಹಾಗೆ ಪ್ರಮತ್ತರಾಗಿ ನುಡಿದಂತೆ ನಡೆಯುವ ಸಮರ್ಥರು ನೀವು ಹೌದು ಅಂತಾದ್ರೆ
ಹೇಳ ಕೇಳ,
ನಾವು ಹೌದು.
ಒಮ್ಮೆ ಕೇಳು ಮಾರಾಯ, ಒಮ್ಮೆ ಕೇಳು ಮಾರಾಯ,
ನನಗೆ ವಿಶ್ವಾಸ, ನನಗೆ ಧೈರ್ಯ ಬರ್ಬೇಕಲ್ಲ.
ಧೈರ್ಯ ಬರುವುದಕ್ಕೆ ಬೇಕಾಗಿ ಭಾಷೆಯನ್ನು ಕೊಟ್ಟದಲ್ವಾ?
ಕೊಡ್ತೀರಲ್ಲ, ಕೊಡ್ತೀರಲ್ಲ,
ಹ?
ಮತ್ತೆ ಮಾತನಾಡು, ಒಮ್ಮೆ ಕೇಳು.
ಕೊಡ್ತೀರಲ್ಲ.
ಕೊಟ್ಟ ಮೇಲೆ ಗೊತ್ತಾಗ್ತದೆ ನಿನಗೆ.
ಓ, ನಮ್ಮದು ಕೊಟ್ಟ ಕೈ.
ತಟ್ಟನೆ ಆ ಕೊಟ್ಟ ಕೈ ಇನ್ನೂ ಉಂಟಲ್ಲ, ಕೊಡುವ ಕೈಯೇ ಹೌದು ಅಂತಾದ್ರೆ
ಹೌದು, ಮತ್ತೆ ಕೊಡುವ ಕೈ. ಹೌದು ಹೌದು, ಉಂಟು ಉಂಟು.
ಹೇಳು.
ತಟ್ಟನೆ ನೀಡಿರಿ ನಿಮ್ಮಯ ಪ್ರಾಣ.
ಆ ಪ್ರಾಣ
ಏನ ಮಾಡುವ ನಿಮ್ಮನ ಪ್ರಾಣವ ಕೇಳಿದ ಜಾಣತನದಲ್ಲಿ ವಂಚಿಸುತ್ತ ಅನುರಾಗದ ದಿವೆ ಮನದಿರ ವಿನೋತದೆ. ಏನ ಮಾಡುವುದು?
ನೀನೆಂತ ಮಾಡುದು
ನಾ ಅಳುವೆ
ತಮ್ಮ?
ಅಣ್ಣ.
ಜಾಣತನದಲ್ಲಿ ವಂಚಿಸಿದ.
ಹೌದಣ್ಣ.
ಮೊದಲಾಗಿ ನಮ್ಮಿಂದ ಭಾಷೆಯನ್ನು ಪಡೆದುಕೊಂಡ, ಆಮೇಲೆ ನಮ್ಮ ಪ್ರಾಣವನ್ನು ಕೇಳಿದ.
ಹ್ಮ್ ಹ್ಮ್ ಯಾಕಣ್ಣ?
ನಾನು ಅಳುವುದು ಯಾಕೆ ಬಲ್ಲ? ನನ್ನ ಪ್ರಾಣ ಹೋಗ್ತದೆ ಅಂತ ನನಗೆ ಚಿಂತೆ ಅಲ್ಲ, ನನ್ನ ಪ್ರೀತಿಯ ತಮ್ಮ ನೀನು ನನ್ನೊಂದಿಗೆ ಸಾಯಬೇಕಾಗಿ ಬರ್ತದಲ್ಲ ಅಂತ ನನಗೆ.
ಮತ್ತೆ ಯಪ್ಪ ಅಣ್ಣ, ನೀ ನಾಡುದ್ದನ್ನು ಕೇಳಿ ನನ್ನ ಮನಸ್ಸು ತುಂಬಿ ಬಂತಣ್ಣ.
ಓ ಹ್ಮ್ ಸರಿ.
ಅಣ್ಣ, ಈಗ ನಾನೊಂದು ನಿರ್ಧಾರಕ್ಕೆ ಬಂದೆ.
ಓ ಹೇಗೆ?
ನಾನು ಸಾಯುವುದು, ನೀನು ಉಳಿಯುವುದು.
ಹ್ಮ್ ಇಲ್ಲ, ನೀನು ಚಿಕ್ಕವ, ನೀನು ಬದುಕಬೇಕು, ನಾನು ಸಾಯ್ತೇನೆ.
ನೀನು ಅನುಭವದಲ್ಲಿ ಹಿರಿಯವ, ಅನುಭವನ ಅನುಭವಿಸ್ತನಾಗಿ ಓ ಇವನಿಗೆ ಏನಾದ್ರೂ ಬುದ್ಧಿ ಕಲಿಸಬೇಕಿದ್ರೆ ನೀನೇ ಆಗಬೇಕು.
ಹ್ಮ್
ಹಾಗಾಗಿ ನೀನು ಉಳಿಯಬೇಕು, ನಾನು ಸಾಯ್ತೇನೆ.
ನಿನಗೆ ಹಾಗೆ ಆಸೆ ಉಂಟ?
ಹೌದಣ್ಣ.
ಹಾಗಿದ್ರೆ ನಾನು ನಿನಗೋಸ್ಕರ ಬದುಕಿ ಉಳಿತೇನೆ, ನೀನು ಸತ್ತು ಬಿಡು.
ಅಣ್ಣ, ನನ್ನ ಅಣ್ಣನಾಗಿ ನನ್ನ ಮೇಲೆ ಅತೀವವಾದಂತಹ ಪ್ರೀತಿಯನ್ನು ಉಳ್ಳವನಾಗಿ ನಿನ್ನ ಬಾಯಿಯಿಂದ ಇಂತಹ ವಾಕ್ಯಗಳೇ ಬಂದು ಹೋಯಿತಲ್ಲ. ನೀನಾಡಿದ ಈ ನುಡಿಗಳನ್ನು ಕೇಳಿದ ಮೇಲೆ ಇನ್ನು ಸಾಯಬೇಕು ಎನ್ನುವಂತಹ ನನ್ನ ಭಾವ ದೂರವಾಗಿ ಹೋಯಿತು. ಬದುಕಬೇಕು ಎನ್ನುವುದೇ ಸ್ಥಿರವಾಗಿ ಉಳಿಯುತ್ತಾ ಇದೆ. ಆ ನೆಲೆಯಲ್ಲಿ ಒಂದು ಮಾತನ್ನಾಡುತ್ತೇನೆ, ಇನ್ನು ನಾನು ಬದುಕುತ್ತೇನೆ, ನೀನು ಸಾಯಿ.
ನೀನು ಮಾತಾಡುವುದು ನೋಡುವಾಗ ನನಗೆ ಸತ್ತು ಬಿಡುವಂತಲೇ ಕಾಣ್ತದೆ.
ಹಾಗಾಗಿ ಆದ್ರೂ ಒಮ್ಮೆ ಸಾಯ್ಲಿ.
ಹುಚ್ಚಿಡಿಬೇಕು, ನಾನು ಸಾಯ್ಲಿಕ್ಕೆ ಹುಚ್ಚಿಡಿಬೇಕು, ನೀನು ಸಾಯಿ,
ನೀನು ಸತ್ತ, ನಾನು ಸಾಯುವುದಿಲ್ಲ,
ನೀವು ನೀವು
ನೀನು ಸಾಯಿ.
ನೀನೇ ಸಾಯಿ.
ಇಬ್ಬರು ಸಾಯ್ಬೇಡಿ. ನಿಮಗೆ ಕೊಡ್ಲಿಕ್ಕೆ ಮನಸ್ಸಿಲ್ಲದಿದ್ರೆ ಮನಸ್ಸಿಲ್ಲ ಅಂತ ಹೇಳಿ, ನಾನೇನು ತಕ್ಕೊಳ್ಳಿಕ್ಕೆ ಬರುವುದಿಲ್ಲ. ಹೋಗಿ ಸತ್ತು ಬದುಕಿ.
ಇವ ದೊಡ್ಡ ಅಧಿಕ ಪ್ರಸಂಗಿ.
ಹೌದು ಹೌದು,
ಇವನಲ್ಲಿ ನಾವೇನಾದ್ರೂ ಕೇಳಿದ್ದೇವೆ? ನಾವು ಪರಸ್ಪರ ಮಾತನಾಡುವಾಗ ಇವ ಪ್ರವೇಶ ಮಾಡ್ತಾನೆ. ಇವನ ಬಗ್ಗೆ ನಾವು ಸ್ವಲ್ಪ ಜಾಗ್ರತೆ ಮಾಡಬೇಕು.
ಇವ ಪಥ್ಯ ಇಲ್ಲದಿದ್ರು ಅರ್ಥ ಹೇಳ್ತಾಳೆ.
ಆದ ಕಾರಣ ಇವನ ಬಗ್ಗೆ ಜಾಗ್ರತೆ ಮಾಡಬೇಕು. ಈಗ ಇವ ಮಾತನಾಡಿದ ಮೇಲೆ ನನಗೆ ಒಂದು ಆಸೆ ಹುಟ್ಟುತ್ತಾ ಉಂಟು, ನಾವಿಬ್ಬರು ಬದುಕಿ ಉಳಿಯಬೇಕು.
ಏನನ್ನು? ಅದು ಸರಿ.
ಯಾಕಾಗಿ?
ಯಾಕಾಗಿ
ಇವನನ್ನಂತಲೂ ಒಮ್ಮೆ ತೆಗಿಬೇಕು.
ಅಣ್ಣ ಅದ್ಯಾಕೆ ಅವನನ್ನು ತೆಗೀಬೇಕು?
ಇದು ಜನ ಸರಿ ಇಲ್ಲ. ನೀನು ಆಲೋಚನೆ ಮಾಡು.
ಹೌದು ಹೌದು.
ಏನಾದ್ರೂ ಒಂದು ಸಣ್ಣದು ಕೇಳ್ತಾನೆ ಅಂತ ಗ್ರಹಿಸಿದ್ದು. ಅವ ಕೇಳಿದ್ದೇನನ್ನು? ನಮ್ಮ ಮೂಲವನ್ನೇ, ನಮ್ಮ ಪ್ರಾಣವನ್ನೇ ಕೇಳಿದ. ನಮ್ಮ ಪ್ರಾಣ ಕೇಳಿದ. ಇವನ ಪ್ರಾಣವನ್ನು ನಾವು ಕಸಿಯಲೇಬೇಕು. ಏನಾದ್ರೂ ದಾರಿ ಇದ್ರೆ ಹೇಳು ನೀನು.
ಅಣ್ಣ ಏಳು
ಶಹಬಾಸ್! ನಿನಗೆ ತಲೆ ಉಂಟು.
ಅಣ್ಣ, ನನಗೆ ತಲೆಯೂ ಉಂಟು, ತಲೆಯಲ್ಲಿ ಕೂದಲೂ ಉಂಟು.
ಹ್ಮ್ ಹ್ಮ್ ಮತ್ತೆ ಯಾರಿಗಿಲ್ಲ? ಇವನಿಗೆ ಸ್ವಲ್ಪ ತೆಳುವಾಗಿದೆ.
ಕೊಡಿ ಕೊಡಿ.
ಕೊಡ್ತೇವೆ, ಆದ್ರೆ ಪ್ರಾಣವನ್ನು ಪಡೆಯುವ ಬಗೆ ಹೇಗೆ ಬಲ್ಲೆಯ?
ಆ? ಆ?
ಜಲದಿಯ ಒಂದು ಬಿಂದು ನೀರು ದೇಹವನ್ನು ಸೋಂಕದ ರೀತಿಯಲ್ಲಿ ಪ್ರಾಣ ಪಡೆ.
ಅಂತೂ ನನ್ನ ಯೋಗ್ಯತೆಯನ್ನರಿಯದೆ ನೀವು ಈ ರೀತಿ ವರ್ತಿಸುತ್ತಾ ಇದ್ದೀರಿ. ನಾನು ಯಾರು ಏನು ಎನ್ನುವುದನ್ನು ನೀವು ತಿಳಿಯುವುದಕ್ಕೆ ಬೇಕಾಗಿ ಇದು ನಿಮಗೆ ದಿವ್ಯ ಜ್ಞಾನ. ನೋಡಿ.
ಕ್ಷೀರಾರ್ಣವ ಜಯನ ನಾರಾಯಣ ನೀರಜದಳ ನಯನ ಹೊರದುರಿತ ಸಂಹಾರಣ ವಿನೋದಾರಿ ರಮಾ ರಮಣ ನಾರಾಯಣ ಕ್ಷೀರಾರ್ಣವ ಜಯನ ನಾರಾಯಣ ನೀರಜದಳ ನಯನ ಹರಿ
ಜಯ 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 ಜಯ.
ಹಾ
ಇದುವರೆಗೆ ಅಜ್ಞಾನದ ಅಂಧಕಾರದಲ್ಲಿ ವ್ಯವಹರಿಸುತ್ತಾ ಇದ್ದವರು, ಆದರೆ ನಿನ್ನ ಈ ದಿವ್ಯ ರೂಪವನ್ನು ಕಂಡ ಮೇಲೆ, ವಿಶ್ವ ವಿರಾಟ ಸ್ವರೂಪವನ್ನು ಕಂಡ ಮೇಲೆ ಸತ್ಯ ದರ್ಶನವಾಗಿದೆ.
ಹಾ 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 ಹಾ
ನಿನ್ನ ಯೋಗ್ಯತೆಯನ್ನು ಅರ್ಥ ಮಾಡಿಕೊಂಡವರಿದ್ದೇವೆ.
ಸರಿ.
ಜಗದೀಶ, ಜಗನ್ನಿಯಾಮಕ, ಜಗನ್ನಿಯೋಜಕ ನೀನು ಪ್ರಭು.
ಏನು?
ಮಾಡಿದ ಅಪರಾಧಗಳಿಗೆ ಕ್ಷಮೆ ಇರಲಿ, ನಮ್ಮನ್ನು ಪೊರೆಯಬೇಕು, ಪೊರೆಯಬೇಕು.
ಪ್ರಭು, ನಿನ್ನಲ್ಲಿ ಬ್ರಹ್ಮನೂ ಇದ್ದಾನೆ, ಪರಮೇಶ್ವರನೂ ಇದ್ದಾನೆ.
ಹಾ ಹಾ
ಮೃತ್ಯುಂಜಯ ಮಿತ್ರ ನೀನು, ನಿತ್ಯ ಸನ್ನುತಿ ಪಾತ್ರನು ನೀನು.
ಹ್ಮ್
ನಿನ್ನನ್ನು ಕಂಡ ಮೇಲೆ ಬರುವ ಸಾವು ಸಾವಲ್ಲ, ಅದು ಮೋಕ್ಷಕ್ಕೆ ಮೆಟ್ಟಿಲು ಅಂತ ಅರ್ಥವಾಗಿದೆ.
ಹ್ಮ್ ಹಾ
ಹಾಗಾಗಿ ಆ ಪಥದೆಡೆಗೆ ಸಾಗುವರೆ ನೀನೇ ಒಂದು ಪಥವನ್ನು ಕರುಣಿಸು ಪ್ರಭು.
ಸರಿ ಸರಿ.
ಕರುಣಿಸುತ್ತಲ ಭಯವನ್ನು ಜಂಗಿಳಿಸಿ ದೈತ್ಯರ ಶಿರಗಳನ್ನು ಸಂಹರಿಸುತ್ತಲೇ ಮೇಧಸ್ಸನ್ನ ಜಲದಿಯಲ್ಲಿ ಸೇರಿಸುತ್ತ ತಲೆಯ ತುಳಿದುತ್ತ ಮೇದಿ ನೀನು ತಿಳಿಸಿ ಪೆಸರನು ನಾಭಿ ಕಮಲದಿ ಮೆರೆವ ಕಮಲ ಜನನು ನೇಮಿಸಿ ಸೃಷ್ಟಿ ಕಾರ್ಯದಲ್ಲಿ ಕರುಣಿಸುತ್ತಲ ಭಯವನು. ಆ ಆ
ಮಧುಕೈಟಭರೆ, ನೀವು ಅನ್ಯರಲ್ಲ, ನನ್ನ ಮಕ್ಕಳು.
ದೇವರೇ, ಹೇಗೋ
ಹಿಂದಕ್ಕಾದರೂ ಬ್ರಹ್ಮನಿಗೂ ನನಗೂ ನಡೆಯಿತು ವಾಗ್ವಾದ.
ಹ್ಮ್
ಪ್ರಮತ್ತನಾದ ವಿಧಾತ ನನ್ನ ಉದರವನ್ನು ಸೇರಿದ.
ಹ್ಮ್
ಹರ ಮೊದಲೇ ಐಕ್ಯನಾದ.
ಹ್ಮ್
ಪರಿಣಾಮದಲ್ಲಿ ಸತ್ವರಜ ತಮವೆಂಬ ತ್ರೈಗುಣಗಳ ಸಂಗಮ.
ಹ್ಮ್
ಅದರ ದ್ಯೋತಕವೋ ಎಂಬಂತೆ ಕಿವಿಯಿಂದ ಹೊರಬಂತು ಕಿಲ್ಬಿಷ.
ಹ್ಮ್
ಅದನ್ನೇ ತೆಗೆದು ಅಬ್ದಿ ಮಧ್ಯಕ್ಕೆ ಹಾಕಿದಾಗ ನಿಮ್ಮೀರುವರ ಉಗಮ.
ಹ್ಮ್ ಹ್ಮ್
ನಿಮ್ಮ ಅಪೇಕ್ಷೆಯಂತೆ ಮುಂದಕ್ಕೆ ನನ್ನ ಜಂಘಾ ಪ್ರದೇಶವನ್ನೇ ಜಲಮಧ್ಯದಲ್ಲಿ ವಿಸ್ತಾರಗೊಳಿಸ್ತೇನೆ.
ಹ್ಮ್
ಅದರ ಮೇಲೆ ನಿಮ್ಮ ಶಿರವನ್ನಿತ್ತು ಕಡಿದು ಮೋಕ್ಷವನ್ನು ಕರುಣಿಸ್ತೇನೆ.
ಹ್ಮ್
ಮಧುವಿಗೆ ಮುಕ್ತಿಯನ್ನಿತ್ತು ಮಧುಸೂದನನೆಂತಲೂ, ಕೈಟಭನಿಗೆ ಮೋಕ್ಷವನ್ನಿತ್ತು ಕೈಟಭಾರಿ ಅಂತಲೂ ನಿಮ್ಮ ನಾಮವನ್ನು ನನ್ನ ನಾಮದ ಜೊತೆಯಲ್ಲಿ ಲೀನಗೊಳಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಮಾತ್ರವಲ್ಲ, ನಿಮ್ಮ ಶರೀರದ ಮೇಧಸ್ಸನ್ನು ತೆಗೆದು ಅಬ್ದಿ ಮಧ್ಯಕ್ಕೆ ಸೇರಿಸುವ ದ್ವಾರ ಸುಕ್ಷೇತ್ರವೊಂದರ ನಿರ್ಮಾಣ ಮಾಡುತ್ತೇನೆ. ಅದಕ್ಕೆ ಮೇದಿನಿ ಎಂಬ ಹಾಗೆ ಹೆಸರಿಟ್ಟು ನಿಮ್ಮ ಹೆಸರನ್ನು ಚಿರಸ್ಥಾಯಿಯಾಗಿಸುತ್ತೇನೆ.
ಜಯ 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 ಜಯ.
ಜನನಿಯ ಜ್ಞೇಯ ಮಾಲಿನಿಯು.